Hi everyone, welcome back to my channel. ಏನಿವತ್ತು ಬ್ಯಾಗ್ ಪ್ಯಾಕ್ ಮಾಡ್ತಾ ಇದ್ದೀನಿ ಅಂತ ಅನ್ಕೋತಾ ಇದ್ದೀರಾ? ಎಸ್, ನಾನು ಒಂದು short trip three days four ಡೇಸ್ಗೋಸ್ಕರ ಚಿಕ್ಕಮಂಗ್ಳೂರಿಗೆ ಹೊರಟಿದ್ದೀನಿ. ಅದಕ್ಕೆ ಬ್ಯಾಗನ್ನು ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಬ್ಯಾಗ್ ಪ್ಯಾಕ್ ಅಷ್ಟೇ ನಾನು ತೊಗೊಳ್ತಾ ಇರೋದು. ಇದೊಂದು ಬ್ಯಾಗ್ ಪ್ಯಾಕ್, ಇದರಲ್ಲಿ ಫ್ಯೂ ಥಿಂಗ್ಸ್, ಎಸೆನ್ಷಿಯಲ್ ಥಿಂಗ್ಸ್, ಹಾಗೆ ನನ್ನ ಸ್ಕಿನ್ ಕೇರ್ನೆಲ್ಲ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ.
This I bought from Miniso.
So very cute, ಚೆನ್ನಾಗಿದೆ ಇದು. And this is from D Mart, I think. Yes, ನಾನು ಎಲ್ಲೆಲ್ಲಿ ಹೋಗ್ತೀನಿ, ಏನೇನು ತಿಂತೀನಿ, ಯಾವ್ಯಾವ ಜಾಗಗಳು ಎಲ್ಲನೂ ನಿಮಗೆ ತೋರಿಸ್ತೀನಿ. ಎಸ್, ನಾನಿವಾಗ ಬ್ಯಾಗ್ ಪ್ಯಾಕ್ ಮಾಡ್ಕೊಳ್ತೀನಿ. ನಾನು ನಿಮ್ಮನ್ನು ಚಿಕ್ಕಮಂಗ್ಳೂರಲ್ಲಿ ಸಿಗ್ತೀನಿ.
ಸಂಜೆ ಐದೂವರೆಗೆ ಬೆಂಗಳೂರಿಂದ ಹೊರಟಿದ್ದು. ವರ್ಕ್ ಮುಗಿಸಿ K S R T C bus ಸ್ಟಾಪಿಗೆ ಬಂದು ಅಲ್ಲಿಂದ ಬಸ್ ಹತ್ತಿದ್ದು ಐದೂವರೆ. ಚಿಕ್ಕಮಗಳೂರು ತಲುಪಿದಾಗ ರಾತ್ರಿ ಹನ್ನೊಂದೂವರೆ ಆಗಿತ್ತು. ಬಂದು ಊಟ ಮಾಡಿ ರೆಸ್ಟ್ ಮಾಡಿದ್ದಷ್ಟೇ. ಇವತ್ತು ಚಿಕ್ಕಮಗಳೂರು ಸುತ್ತಕ್ಕೆ ಹೋಗ್ತಾ ಇದ್ದೀವಿ.
ಫಸ್ಟು ನಾವು ಹೋಗ್ತಾ ಇರೋದು ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ. ಸಿಟಿ ಸೆಂಟರಿಂದ ಮುಳ್ಳಯ್ಯನಗಿರಿ ಬೆಟ್ಟ ಇಪ್ಪತ್ತೊಂದು ಕಿಲೋಮೀಟರ್ ಆಗತ್ತೆ. ಚಿಕ್ಕಮಗಳೂರಿನಲ್ಲಿ ಒಟ್ಟು ಏಳು ಮಠಗಳಿದ್ದಾವೆ. ಮುಳ್ಳಯ್ಯನಗಿರಿ ಮಠ, ಸೀತಾಳಯ್ಯನಗಿರಿ, ನಿರ್ವಾಣಸ್ವಾಮಿ ಮಠ, ಫಲಹಾರ ಸ್ವಾಮಿ, ನಾರ್ಕಂತೆ ಮಠ, ಇಳೇಖಾನ್ ಮಠ, ಗಾಳಿಹಳ್ಳಿ ಮಠ.
ಚಿಕ್ಕಮಗಳೂರನ್ನ ಕಾಯ್ತಾ ಇರೋದು ಈ ಏಳು ಮಠಗಳು ಅಂತ ಕೂಡ ಹೇಳ್ತಾರೆ. ನಾವಿವತ್ತು ಎಷ್ಟು ಮಠಗಳಿಗೆ ಅಥವಾ ದೇವಸ್ಥಾನಗಳಿಗೆ ಹೋಗ್ಲಿಕ್ಕಾಗತ್ತೆ ನೋಡೋಣ ಬನ್ನಿ.
ಯೂಶ್ವಲಿ ಟೂರಿಸ್ಟ್ಗಳು ನೇಚರ್ನ ಎಂಜಾಯ್ ಮಾಡೇ ಕಳೆದೋಗಿರ್ತಾರೆ, ಈ ಮಠಗಳಿಗೆ ಹೋಗೋದನ್ನು ಮರ್ತೇ ಬಿಡ್ತಾರೆ.
ಮುಳ್ಳಯ್ಯನಗಿರಿ ಪೀಕಿಗೆ ತಲುಪೋ ಮುಂಚೆನೆ ಮೊದಲಿಗೆ ನಮಗೆ ಸಿಗೋದು ಸೀತಾಳಯ್ಯನ ಬೆಟ್ಟ. ಅದ್ರ ಬುಡದಲ್ಲೇ ಇರೋದು ಸೀತಾಳ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ.
ಇದು ಸೀತಾಳ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ದೇವಸ್ಥಾನದ ಹಿಂದ್ಗಡೆನೆ ಮಠ ಇದೆ. ಅಲ್ಲಿ ದಾಸೋಹ ನಡೆಯುತ್ತೆ. ಅನ್ನ, ಸಾರು, ಮಜ್ಜಿಗೆ, ಹಾಗೆ ಇಲ್ಲಿ ರಾಗಿ ಅಂಬ್ಲಿ ಅಥವಾ ರಾಗಿ ಗಂಜಿ ಅಂತ ಮಾಡ್ತಾರೆ. ಅದನ್ನ ಇಲ್ಲಿ ರಬ್ಲಿಗೆ ಅಂತ ಕರೀತಾರೆ. ದೇವಸ್ಥಾನದ ಪಕ್ಕದಲ್ಲೇ ಸೀತಾಳಯ್ಯನಗಿರಿ ಬೆಟ್ಟ ಕೂಡ ಇರೋದು. ಇದೇ ಬೆಟ್ಟದಲ್ಲೇ ನೀಲಕುರಂಜಿ ಹೂವುಗಳು ಬಿಟ್ಟಿದ್ದು. ನಾವು ಇಲ್ಲಿಂದ ಮುಂದೆ ಹೊರಟಿದ್ದು ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ. ದಾರಿ ಅಂತೂ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಈ ರೋಡ್ ಅಂತೂ ಆಕಾಶಕ್ಕೆ ದಾರಿ ಮಾಡ್ದಾಗಿದೆ.
ವೀಕೆಂಡಲ್ಲಂತೂ ತುಂಬಾ ಟ್ರಾಫಿಕ್ ಇರುತ್ತೆ. ಇವತ್ತು ನೋಡಿ ಇಲ್ಲಿಂದನೇ ಫೋರ್ ವೀಲರ್ಗಳನ್ನ ಪಾರ್ಕಿಂಗ್ ಮಾಡಿದ್ದಾರೆ. ಮುಳ್ಳಯ್ಯನಗಿರಿ ಪೀಕಿಗೆ ಹೋಗಲಿಕ್ಕೆ ಸ್ಟೆಪ್ಸ್ಗಳನ್ನು ಮಾಡಿದ್ದಾರೆ. ಅದ್ರ ಬಾಟಮಲ್ಲೇ ಪಾರ್ಕಿಂಗ್ ಏರಿಯಾ ಇದೆ. ಬೆಟ್ಟ ಹತ್ಕೊಂಡು ಹೋಗೋಣ ಬನ್ನಿ. ಬೆಟ್ಟದ ಮೇಲೆ ಒಂದು ಅರ್ಧ ದಾರಿ ರೀಚ್ ಆದಾಗ ವ್ಯೂ ಈ ಥರ ಕಾಣಿಸುತ್ತೆ. ಅಲ್ಲಿ ಕಾಣಿಸ್ತಾ ಇರೋದೇ ನಾವು ಬಂದಿದ್ದ ದಾರಿ ಹಾಗೆ ಪಾರ್ಕಿಂಗ್ ಏರಿಯಾ. ಈ ರೀತಿ ಮೆಟ್ಲುಗಳನ್ನು ಮಾಡಿದ್ದಾರೆ ಇಲ್ಲಿ. ಯಾವುದೇ ಸೀಸನಲ್ಲಿ ಹೋದರೂ ಗಾಳಿ ತುಂಬಾ ಇರುತ್ತೆ ಇಲ್ಲಿ ಹತ್ತಬೇಕಾದ್ರೆ. ಮುಳ್ಳಯ್ಯನಗಿರಿ ಕರ್ನಾಟಕದಲ್ಲಿ ಅತಿ ಎತ್ತರದ ಪ್ರದೇಶ ಇದು. ಪೀಕಿಗೆ ಹೋಗಿ ತಲುಪಿದ ಮೇಲೆ ಮುಳ್ಳಯ್ಯನಗಿರಿ ಮಠ ಸಿಗುತ್ತೆ. ಅಲ್ಲಿ ದೇವಸ್ಥಾನ ಹಾಗೆ ಗದ್ದಿಗೆ ಕೂಡ ಇದೆ. ನಾವು ಮೇಲೆ ಹೋಗಿ ತಲುಪೋಷ್ಟೊತ್ತಿಗೆ ವೆದರ್ ಮತ್ತೆ ಚೇಂಜ್ ಆಗೋಯ್ತು. ಮಳೆ ಬರೋ ಥರ ಆಗಿ ಈ ರೀತಿ ಮಂಜು ತುಂಬ್ಕೊಂಡ್ಬಿಟ್ಟಿದೆ. ಈ ಜಾಗ ಇರೋದು ದೇವಸ್ಥಾನದ ಹಿಂಭಾಗದಲ್ಲಿ. ಇಲ್ಲಿ ಸ್ವಲ್ಪ ಜನ ಕಮ್ಮಿ ಇದ್ದಿದ್ರಿಂದ ಸ್ವಲ್ಪ ಪೀಸ್ಫುಲ್ ಆಗಿತ್ತು. ಅಲ್ಲಿ ಕಾಣಿಸ್ತಾ ಇರೋದೇ ಮುಳ್ಳಯ್ಯನಗಿರಿ ಮಠ. ದೇವಸ್ಥಾನವನ್ನು ಇಳಿದು ಸ್ವಲ್ಪ ಕೆಳಗೆ ಬಂದರೆ ಇಲ್ಲಿ ಎರಡು ಗುಹೆಗಳಿದೆ. ಯೂಶ್ವಲಿ ಇಲ್ಲಿ ಯಾರೂ ಹೋಗಲ್ಲ, ಯಾರಿಗೂ ಇದು ಜಾಗ ಅಷ್ಟು ಗೊತ್ತಿಲ್ಲ. ಅಕಸ್ಮಾತ್ ನೀವು ಕೂಡ ಏನಾದರೂ ಹೋಗ್ತಾ ಇದ್ದೀರಾ ಅಂತಂದರೆ ಜಾಗನ ನೀಟಾಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಗುಹೆಯಿಂದ ಮುಂದೆ ಇರೋ ವ್ಯೂ ಅಂತೂ ಅಮೇಝಿಂಗ್ ಆಗಿದೆ. ಗುಹೆ ನೋಡಲಿಕ್ಕೆ ಈ ಥರ ಕಾಣುತ್ತೆ. ತುಂಬ ಒಳಗಡೆ ಹೋಗೋಕ್ಕೆ ಟ್ರೈ ಮಾಡಲಿಲ್ಲ ನಾನು. ಆದರೆ ಇಲ್ಲಿಯವರು ಹೇಳೋ ಪ್ರಕಾರ ಇದು ಜೀವಂತ ಸುರಂಗ ಮಾರ್ಗ. ಹಾಗೆ ನೀವೇನಾದರೂ ಬಜೆಟ್ ಟ್ರಾವೆಲಿಂಗ್ ಮಾಡ್ತಾ ಇದ್ದೀರಾ ಅಂತಂದರೆ ಬಸ್ ಅಥವಾ ಟ್ರೈನಲ್ಲಿ ಬಂದಿದ್ದರೆ ಚಿಕ್ಕಮಂಗ್ಳೂರಿಂದ ನಿಮಗೆ ಜೀಪ್ಗಳು ಸಿಗುತ್ತೆ, ಟೂ ವೀಲರ್ ಕೂಡ ಸಿಗುತ್ತೆ ಒನ್ ಡೇ ರೆಂಟ್ಗೆ. ಜೀಪಲ್ಲಾದರೆ ಎರಡು ಸಾವಿರ ಮೂರು ಸಾವಿರ ಈ ರೀತಿ ಒಬ್ಬ ಪರ್ಸನ್ಗೆ ತಗೊಳ್ತಾರೆ ಅಥವಾ ಒಂದು ಜೀಪಿಗೆ ತಗೊಳ್ತಾರೆ. ಮೇನ್ ಎಲ್ಲ ಜಾಗಗಳನ್ನು ನಿಮಗೆ ಅವರು ತೋರಿಸ್ತಾರೆ. ಹಾಗೆ ನೀವು ನೇಚರ್ನೇ ಎಂಜಾಯ್ ಮಾಡೋಕ್ಕೆ ಬಂದಿದ್ದೀರಾ ಅಥವಾ ಇಲ್ಲಿ ಸ್ಟೇ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂದರೆ ಹೋಮ್ ಸ್ಟೇ ಅಥವಾ ರೆಸಾರ್ಟ್ಗಳು ತುಂಬಾ ಅವೈಲೇಬಲ್ ಇದೆ. ನಿಮ್ಮ ಬಡ್ಜೆಟ್ ನೋಡಿಕೊಂಡು ನೀವು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೋದು. ಇಲ್ಲಿಂದ ಹೊರಟು ಬೆಟ್ಟ ಇಳಿದು ಪಾರ್ಕಿಂಗ್ ಕಡೆ ಹೋಗ್ತಾ ಇದ್ದೀವಿ ಈಗ. ಸರಿಯಾಗಿರೋ ಅಟೈರ್ ಚೂಸ್ ಮಾಡೋದಂತೂ ತುಂಬಾ ಇಂಪಾರ್ಟೆಂಟ್. ನಾನಂತೂ ತಪ್ಪು ಮಾಡಿದೆ. ಸಿಕ್ಕಾಪಟ್ಟೆ ಗಾಳಿ ಇರುತ್ತೆ, ತುಂಬಾ ಚಳಿ ಆಗುತ್ತೆ ಇಲ್ಲಿ. ಹಾಗೆ ಇಲ್ಲಿ ಯಾವ ನೆಟ್ವರ್ಕು ಸಿಗಲ್ಲ. ಜಿಯೋ, ಏರ್ಟೆಲ್ ನಾನು ಯೂಸ್ ಮಾಡ್ತಾಯಿದ್ದು ಯಾವುದ್ರಲ್ಲೂ ನೆಟ್ವರ್ಕ್ ಇರಲಿಲ್ಲ. ಕೆಳಗಡೆ ಚೆಕ್ ಪೋಸ್ಟಿಂದ ಹಿಡಿದು ಪೀಕ್ವರೆಗೂ ನಿಮ್ಗೆ ನೆಟ್ವರ್ಕ್ ಸಿಗಲ್ಲ. ಕ್ಯಾಶ್ ಕ್ಯಾರಿ ಮಾಡಲೇಬೇಕು ಚೆಕ್ ಪೋಸ್ಟಲ್ಲಿ ಕೊಡಲಿಕ್ಕೆ. ಅಥವಾ ನಿಮ್ಗೆ ಏನಾದ್ರು ತಿನ್ನಬೇಕು ಅನಿಸಿದ್ರು ಇಲ್ಲಿ ಯಾವ pay T M, Google Pay work ಆಗೋದಿಲ್ಲ. ಮತ್ತೆ ವೆದರ್ ಚೇಂಜ್ ಆಗಿದೆ ನೋಡಿ, ಈಗ ಎಷ್ಟು ಚೆನ್ನಾಗಿ ಬಿಸಿಲು ಬರ್ತಾ ಇದೆ. ಬಿಸಿಲು ಚೆನ್ನಾಗಿ ಬಂದಷ್ಟು ವ್ಯೂ ಚೆನ್ನಾಗಿರುತ್ತೆ. ಇಲ್ಲಿಂದ ನಾವು ಮುಂದೆ ಹೊರಟಿದ್ದು ಬಾಬಾ ಬುಡನ್ಗಿರಿ ಅಥವಾ ದತ್ತಪೀಠಕ್ಕೆ. ಇಲ್ಲಿ ಕೂಡ ನಾನು ಯಾವುದೇ ರೆಕಾರ್ಡಿಂಗನ್ನು ಮಾಡಿಲ್ಲ. ಇಲ್ಲಿ ಒಂದು ನೂರು ಮೆಟ್ಲನ್ನು ಇಳಿದು ಕೆಳಗೆ ನಡ್ಕೊಂಡು ಹೋಗಬೇಕಾಗತ್ತೆ. ದತ್ತಪೀಠ ಇರೋದು ಕೂಡ ಗುಹೆ ಒಳಗಡೆನೆ.
ಅದನ್ನೆಲ್ಲ ಮುಗಿಸಿ ನಾವು ಮುಂದೆ ಹೊರಟಿದ್ದು ಕೆಲವು ವ್ಯೂ ಪಾಯಿಂಟನ್ನು ನೋಡಲಿಕ್ಕೆ. ಇಲ್ಲಿಗೆ ನಮ್ಮ ವೆಹಿಕಲ್ಗಳನ್ನು ಬಿಡೋದಿಲ್ಲ, ಅವರದೇ ಜೀಪಲ್ಲಿ ಕರ್ಕೊಂಡು ಹೋಗ್ತಾರೆ. ಎರಡರಿಂದ ಮೂರು ಜಾಗಗಳನ್ನು ತೋರಿಸ್ತಾರೆ. Per person two hundred or three hundred ಈ ರೀತಿ ತಗೊಳ್ತಾರೆ. It depends all on seasons. First ನಾವು ಹೋಗಿದ್ದು ಒಂದು ವಾಟರ್ ಫಾಲ್ಗೆ. ತ್ರೀ ಹಂಡ್ರೆಡ್ ಸ್ಟೆಪ್ಸ್ ಇದೆ. ಇಲ್ಲಿ ಕೆಳಗೆ ಇಳ್ಕೊಂಡು ಹೋದರೆ ನಮ್ಗೆ ಈ ವಾಟರ್ ಫಾಲ್ ಸಿಗತ್ತೆ.
ಇದು pick of the day.
Next ಒಂದು ವ್ಯೂ ಪಾಯಿಂಟು, ದೇವಿರಮ್ಮ ಬೆಟ್ಟ ಇಲ್ಲಿಂದ ಕಾಣಿಸುತ್ತೆ. ಈ ದೇವಿರಮ್ಮನ ಬೆಟ್ಟಕ್ಕೆ ಜನಗಳನ್ನು ಬಿಡೋದು ದೀಪಾವಳಿಯಲ್ಲಿ ಮಾತ್ರ. ಆವಾಗ ತುಂಬಾ ವಿಜೃಂಭಣೆಯಿಂದ ದೇವಸ್ಥಾನದಲ್ಲಿ ಪೂಜೆ ನಡೆಯುತ್ತೆ.
ಮುಂದೆ ನಾವು ಹೋಗಿದ್ದು ಈ ಲೇಕಿಗೆ. ನೋಡಿ, ನೋಡೋಕೆ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ.
ಹಾಗೆ ನನಗೆ ಯಾವಾಗಲೂ ದೂರದಲ್ಲಿ ಬೆಟ್ಟ ಎಷ್ಟು ಗ್ರೀನರಿಯಾಗಿ ಕಾಣುತ್ತಲ್ಲ, ಹತ್ರದಲ್ಲಿ ಹೇಗಿರುತ್ತೆ ಅಂತ ನೋಡಬೇಕು ಅಂತ ತುಂಬ ಇತ್ತು. ಹಾಗೆ ನಾನು ಬೆಟ್ಟನ ಹತ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಇದನ್ನೆಲ್ಲ ನೋಡ್ತಾ ಇದ್ದರೆ ನನಗೆ ಹಳೇ ರಾಜ್ಕುಮಾರ್ ಅವ್ರ ಮೂವಿಗಳು ಮಾತ್ರ ತುಂಬಾ ನೆನಪಾಗ್ತಾ ಇತ್ತು. ಎಸ್ಟೇಟ್ ಸೀನ್ಗಳೆಲ್ಲ ಇಲ್ಲೇ ತೆಗ್ದಿದ್ರು ಅಂತ ಅನ್ನಿಸ್ತಾ ಇತ್ತು. ನೆಕ್ಸ್ಟು ನಾವು ಹೋಗ್ತಾ ಇರೋದು ಝರಿ ಫಾಲ್ಸ್ಗೆ. ಇಲ್ಲಿ ಕೂಡ ಜೀಪಲ್ಲೇ ಹೋಗಬೇಕಾಗತ್ತೆ. ನಮ್ಮ ವೆಹಿಕಲನ್ನು ಪಾರ್ಕಿಂಗ್ ಮಾಡಿ ತ್ರೀ ಕಿಲೋಮೀಟರ್ಸ್ ಆಫ್ ರೋಡಿಂಗ್ ಇದೆ. ಜೀಪ್ಗಳು ಅವೈಲೇಬಲ್ ಇರುತ್ತೆ. ಟೂ ಹಂಡ್ರೆಡ್ ಪರ್ ಪರ್ಸನ್ ತೊಗೊಳ್ತಾರೆ ಹೋಗಲಿಕ್ಕೆ ಮತ್ತು ಕರ್ಕೊಂಡು ಬರಲಿಕ್ಕೆ. ಸ್ಟಾರ್ಟಿಂಗಲ್ಲಿ ಪೇ ಮಾಡಿದ್ಮೇಲೆ ಕೂಪನ್ ಥರ ಕೊಡ್ತಾರೆ, ಅದನ್ನು ನಾವು ಇಟ್ಕೊಂಡಿರಬೇಕು. ಬರಬೇಕಾದ್ರೆ ನಾವು ಆ ಕೂಪನ್ ಕೊಟ್ಟರೆ ನಾವು ಯಾವ ಜೀಪನ್ನು ಬೇಕಾದರೂ ಹತ್ಕೊಂಡು ವಾಪಸ್ ಬರ್ಬೋದು. ನಾವು ಹೋಗಿದ್ದಿದ್ದು ಜೂನ್ ಮಂತಲ್ಲಿ, ಮಳೆ ಅಷ್ಟು ತುಂಬ ಜೋರಾಗಿರಲಿಲ್ಲ. ಹಾಗಾಗಿ ಝರಿ ಫಾಲ್ಸಲ್ಲಿ ಇಷ್ಟ ಇದ್ದಿದ್ದು ವಾಟರು, ಆದರೂ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು. ನೋಡ್ತಾ ಇದ್ದೀರಾ ಜನ ಎಷ್ಟಿದ್ದಾರೆ ಅಂತ. ತುಂಬಾ ಕ್ರೌಡೆಡ್ ಆಗಿತ್ತು. ವೀಕೆಂಡ್ ಆಗಿರೋದ್ರಿಂದ ಇಷ್ಟೊಂದು ಜನ ಜಾಸ್ತಿ. ಲೋಕಲ್ ಹೇಳ್ತಾ ಇದ್ರು ಇನ್ನೂ ಜನ ಜಾಸ್ತಿ ಇರ್ತಾರೆ ಅಂತ. ಝರಿ ವಾಟರ್ ಫಾಲ್ಸ್ ಅಂತೂ ಅಮೇಝಿಂಗ್ ಆಗಿತ್ತು. ಇದನ್ನು ಬಟರ್ ಮಿಲ್ಕ್ ಫಾಲ್ಸ್ ಅಂತ ಕೂಡ ಕರೀತಾರೆ. ನಾನು ಒಂದು ಗಮನಿಸಿದೆ, ಇಲ್ಲಿ ಬಂದಿರೋ ಜನಗಳು ಸ್ಪೀಕರ್ನ ತಂದಿದ್ರು, ಎಣ್ಣೆ ಬಾಟ್ಲುಗಳನ್ನು ತಂದಿದ್ರು, ಅಲ್ಲೇ ಕುಡಿದು ಅಲ್ಲೇ ಎಂಜಾಯ್ ಮಾಡ್ತಾಯಿದ್ರು. ಹಾಗೆ ಅದನ್ನೆಲ್ಲ ಅಲ್ಲಲ್ಲೇ ಬಿಸಾಕಿ ಹೋಗ್ತಾಯಿದ್ರು. ನಾನು ಲೋಕಲ್ ಹತ್ರ ಎಲ್ಲ ಕೇಳಿದೆ, ಇಲ್ಲಿ ಯಾಕೆ ಪೊಲೀಸ್ ಇಲ್ಲ ಅಂತ. ಅವ್ರು ಹೇಳಿದ್ದು ಇದು ಪ್ರೈವೇಟ್ ಪ್ರಾಪರ್ಟಿ ಆಗಿರೋದ್ರಿಂದ ಇಲ್ಲಿ ಪೊಲೀಸ್ ಬರೋದಿಲ್ಲ ಅಂತ.
ಏನೇ ಆಗಿರಲಿ, ಟ್ರಾವೆಲರ್ಸ್ ಆಗಿ ನಾವು ಬೇರೆ ಕಡೆ ಹೋದಾಗ ನಾವು ಹೇಗಿರಬೇಕು, ಜಾಗನ ಹೇಗಿಟ್ಕೊಂಡಿರಬೇಕು ಅನ್ನೋದು ನಮ್ಮ ಜವಾಬ್ದಾರಿ. ಡಸ್ಟ್ಬಿನ್ಗಳನ್ನು ಇಟ್ಟಿದ್ರೂ ಯಾರೂ ಡಸ್ಟ್ಬಿನನ್ನು ಯೂಸ್ ಮಾಡಲ್ಲ, ಎಲ್ಲಿ ಬೇಕು ಅಲ್ಲೇ ಬಿಸಾಕಿರ್ತಾರೆ. ಹಾಗೆ ಈ ರೀತಿ ಪಬ್ಲಿಕ್ ಅಥವಾ ಟೂರಿಸ್ಟ್ ಪ್ಲೇಸ್ಗಳಲ್ಲಿ ಅಲ್ಲೇ ಕುಡಿದು ಅಲ್ಲೇ ಬಿಸಾಕಿ ಎಂಜಾಯ್ ಮಾಡೋದು ಎಷ್ಟು ಸರಿ ಅಂತ ನೀವೇ ಹೇಳಿ. ಆಫ್ ರೋಡಿಂಗ್ ಜೀಪ್ ರೈಡ್ ಅಂತೂ ಅಮೇಝಿಂಗ್ ಆಗಿತ್ತು. ಇಲ್ಲಿಂದ ನಾವು ಮುಂದೆ ಹೊರಟಿದ್ದು ಹಿರೇಕೊಳಲೆ ಕೆರೆಗೆ.
ಹ್ಮ್ ಅಲ್ಲೋಗಿ ಜಾಯ್ನ್ ಆಗ್ತೀವಿ.
ತುಂಬ ಕನ್ನಡ ಮೂವಿಗಳನ್ನು ಇಲ್ಲಿ ಶೂಟ್ ಮಾಡಿದ್ದಾರೆ. ಗಾಳಿಪಟದಲ್ಲಿ ಕೂಡ ಒಂದು ಸೀನು ಇಲ್ಲಿ ಶೂಟ್ ಮಾಡಿದ್ದಾರೆ. ವ್ಯೂ ಅಂತೂ ಬ್ಯೂಟಿಫುಲ್ ಆಗಿತ್ತು, ಬಟ್ ಕೆರೆಯಲ್ಲಿ ತುಂಬ ನೀರಿರಲಿಲ್ಲ. ಹಾಗೆ ಆ ಬ್ರಿಡ್ಜ್ ಕೂಡ ಮುರಿದೋಗಿತ್ತು, ಅಲ್ಲಿ ಯಾರಿಗೂ ಹೋಗಲಿಕ್ಕೆ ಬಿಡ್ತಾ ಇರಲಿಲ್ಲ. ಬೇರೆ ಇನ್ಯಾವ ಮೂವಿಗಳನ್ನು ಇಲ್ಲಿ ಶೂಟ್ ಮಾಡಿದ್ದಾರೆ ಅಂತ ನಿಮ್ಗೇನಾದ್ರು ನೆನಪಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ನೇಚರನ್ನು, ಇಲ್ಲಿ ವೆದರನ್ನು ತುಂಬಾ ಎಂಜಾಯ್ ಮಾಡಿದ್ದೀನಿ. ಬ್ಯೂಟಿಫುಲ್ ಪ್ಲೇಸ್. ಒಂದು ಸತಿ ಆದರೂ ಹೋಗಬೇಕು ಅಂತ ಹೇಳ್ತೀನಿ, ಆದರೆ ಹೋದ್ಮೇಲಂತೂ ಹೋಗ್ತಾನೇ ಇರಬೇಕು ಅಂತ ಅನಿಸುತ್ತೆ. ಆಲ್ಮೋಸ್ಟ್ ಇಲ್ಲಿಗೆ ಮೋಸ್ಟ್ ಇಂಪಾರ್ಟೆಂಟ್ ಪ್ಲೇಸ್ಗಳನ್ನೆಲ್ಲ ಮುಗಿಸಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ಚಿಕ್ಕಮಗಳೂರು ಸುತ್ತಮುತ್ತ ಇನ್ನೂ ಕೆಲವಾರು ಜಾಗಗಳಿದೆ, ಯಾವ್ಯಾವ ಜಾಗಕ್ಕೆ ಹೋಗ್ತೀನಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಕೊನೆವರೆಗೂ ವಿಡಿಯೋ ನೋಡಿದ್ದೀರಾ ಅಂದರೆ ಚೆನ್ನಾಗಿದೆ ಅಂತ ಅಂದ್ಕೊಳ್ತೀನಿ. ನಾನು ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ.